ವಾರ್ಡ್ ಹಿಂದುಳಿದಿದೆ, ಆ ವಾರ್ಡ್ಗಳು ವಿಶೇಷ ಒತ್ತನ್ನು ಕೊಟ್ಟು, ಅವಕಾಶ ಕೊಟ್ಟು ಮಾಲೂರು ಟೌನ್ ಕೂಡ ವಾರ್ಡ್ ವಾರ್ ಅಭಿವೃದ್ಧಿ ಮಾಡುತ್ತ ಕೆಲಸ ಕೂಡ ಮಾಡಬೇಕಾಗ್ತದೆ. ಇದನ್ನೆಲ್ಲ ನಂಬಿಕೆ ಇಟ್ಟು ನನ್ನ ಎಲ್ಲ ಸದಸ್ಯರು ಸಹಕಾರ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಏನು, 15 ವರ್ಷ ಆದಮೇಲೆ ಪುರಸಭೆಯನ್ನು ಕಾಂಗ್ರೆಸ್ ತೆಕ್ಕೆಗೆ ತಗೊಂಡ್ವಿ. ಯಾರ್ಯಾರು ಕೌನ್ಸಿಲರ್ಸ್ ಗೆದ್ದಿದ್ರು ಅವರು ಎಲ್ಲರೂ ಕೂಡ ನಮ್ಮ ಮುಖಂಡಗಳ ಸಹಕಾರದಿಂದ, ಕೌನ್ಸಿಲರ್ ಸಹಕಾರದಿಂದ ಒಗ್ಗಟ್ಟನ್ನು ಕಾಪಾಡಿದ್ವಿ. BJP ಅವರು ಏನೇ ಮಾಡಿದ್ರು ಕೂಡ ಪ್ರತಿ ಎಲೆಕ್ಷನ್ ಕೂಡ ನಾವು ಹೆಚ್ಚಿಗೆ ಮಾಡ್ಕೊಂಡಿದ್ವಿ ಅನ್ನೋ ವಿನ ನಮ್ಮ ಸದಸ್ಯರುಗಳು ಯಾರು ಕಳ್ಕೊಳ್ಳಿಲ್ಲ ನಾವು. ಯಾಕಂದರೆ ಅವನು ವಿಶ್ವಾಸವಾಗಿ ಇಟ್ಕೊಂಡಿದ್ವಿ. ಎಲ್ಲ ರೀತಿ ಸಾಮಾಜಿಕ ನ್ಯಾಯ ಕೊಡೋದ್ರಲ್ಲಿ ಕಾಂಗ್ರೆಸ್ ಪಾರ್ಟಿ ಹಿಂದೆ ಹೋಗಲಿಲ್ಲ. ಆ ನಂಬಿಕೆ ಇರೋದ್ರಿಂದ ಎಲ್ಲ ಸುಮಾರು ಜನ ನಮ್ಮ ಜೊತೆಗೆ ಬಂದರು. SC 3 ಅಧ್ಯಕ್ಷರು ಮಾಡಿದೆ ನಾನು, 3 ಅಧ್ಯಕ್ಷ ಮಾಡಿದೆ. ಒಂದು ಎಲೆಕ್ಷನ್ನು ನಮ್ಮ BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಏನು ನಾಮಿನೇಷನ್ ಓಟನ್ನು ಹಾಕ್ಸ್ಕೊಂಡ್ಬಿಟ್ಟು ಕಾನೂನು ವಿರುದ್ಧವಾಗಿ ಡಿಕ್ಲೇರ್ ಮಾಡ್ಕೊಂಡಿದ್ರು, ಅದನ್ನು ಕೂಡ ಅದು ಸಲೀಸಾಗಿ ಬಿಡಲಿಲ್ಲ. ಕೋರ್ಟಲ್ಲಿ ಚಾಲೆಂಜ್ ಮಾಡಿ ನಾಮಿನೇಷನ್ಗೆ ಓಟಿದ್ರು ಓಟ್ ಹಾಕ್ಸ್ಕೊಂಡು ಅಧ್ಯಕ್ಷ ಅಂತ ಏನು ಡಿಕ್ಲೇರ್ ಮಾಡ್ಕೊಂಡಿದ್ರು, ಅದು ಕೋರ್ಟ್ ಮುಖಾಂತರ ಅವ್ರನ್ನ ಕ್ಯಾನ್ಸಲ್ ಮಾಡಿಸಿ ನಮ್ಮ ಅಭ್ಯರ್ಥಿ ಯಾರು ಗೆದ್ದು ಸೋತಿದ್ರು ಅಂತ ಡಿಕ್ಲೇರ್ ಮಾಡಿದ್ರು ಅವ್ರನ್ನ ಅಧ್ಯಕ್ಷ ಮುಂದುವರಿಸಿದ್ದು. 3 ಅಧ್ಯಕ್ಷಗಳನ್ನ ನಮ್ಮ ಒಗ್ಗಟ್ಟಿಂದ, ನಮ್ಮ ಎಲ್ಲ ಮುಖಂಡರ ಸಹಕಾರದಿಂದ 3 ಜನ ಅಧ್ಯಕ್ಷರು ಕೂಡ ಮಾಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲೂ ಅಷ್ಟೇ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಬೇಕು, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನು ಉಳಿಸ್ಕೊಬೇಕು, ಸಾಮಾಜಿಕ ನ್ಯಾಯ ಕೊಡಬೇಕು, ಮಾಲೂರು ಟೌನನ್ನು ವಿಶೇಷವಾಗಿ ನಮ್ಮ ಸರ್ಕಾರದಿಂದ ಅಭಿವೃದ್ಧಿ ಮಾಡಬೇಕು. ಅವೆಲ್ಲಕ್ಕೂ ಕೂಡ ಅತಿ ಹೆಚ್ಚಿನ ಒತ್ತಡ ತಗಂತಾನೆ. ಇವತ್ತು ರಿಸಲ್ಟ್, ಇವತ್ತು ನನಗೊಂದು ಶಕ್ತಿ ಬಂದಿದೆ. ಇವತ್ತು ನಾನು ಎರಡನೇ ಅವಧಿ ಶಾಸಕನಾಗಿದ್ದೇನೆ. ಎಲ್ಲೋ ಒಂದು ಕಡೆ ಕೊರಗು ಕೂಡ ಇದೆ ನನಗೆ. ನನ್ನ ಮೊದಲನೇ ಅವಧಿಯ ಶಾಸಕನಾದ ಸಂದರ್ಭದಲ್ಲಿ ನಾನು ಪ್ರತಿದಿನ ನಮ್ಮ ಮುಖಂಡಗಳ ಸಹಕಾರದಿಂದ ಅವರ ಸಂಪರ್ಕದಲ್ಲಿದ್ದಿದ್ದು, ಪ್ರತಿದಿನ ನನ್ನ ತಾಲೂಕಿನ ಜನತೆಗೆ, ಬಡವರಿಗೆ, ಸಾಮಾನ್ಯ ಜನಕ್ಕೆ ಪ್ರತಿದಿನ ಸಿಗ್ತಾ ಇದ್ದಿದ್ದು, ನಮ್ಮ ಸರ್ವಿಸ್ ನೋಡಿ ಮತ್ತೆ ನಾನು ಅತಿ ಹೆಚ್ಚಿನ ಲೀಡಲ್ಲಿ ಗೆಲ್ತೀನಿ ಅಂತ ನಾನು ತುಂಬ ಆಸೆ ಇಟ್ಕೊಂಡಿದ್ದೆ. ಕಾರಣಗಳು ಬೇರೆ ಬೇರೆ ಏನೋ ಇರ್ಬೋದು, ಆದರೂ ಸಹಿತ ನಾನು ಗೆದ್ದಿದ್ದೇನೆ, ಸರ್ಕಾರ ಇದೆ. ನನ್ನ ತಾಲೂಕಿನ ಜನ ಎಷ್ಟೇ ಜನ ಅರ್ಜಿ ಹಾಕಿದ್ರು ಕೂಡ, MLA election ನಿಂತ್ಕೊಂಡ್ರು ಕೂಡ ನಮ್ಮ ನಂಜೇಗೌಡರು ಸ್ಥಳೀಕರು ಬೇಕು ಅಂತ ಕೈಗೆ ಸಿಕ್ಕಿದ್ದಾರೆ, ಕಷ್ಟ ಸುಖಕ್ಕಾಗಿದ್ದಾರೆ ಅಂತ ಸಾಮಾನ್ಯ ಜನ ಬಡವರು ಗೆಲ್ಸಿದ್ದಾರೆ, ಸರ್ಕಾರ ಇದೆ. ಇವತ್ತು ಸರ್ಕಾರ ಇರೋದ್ರಿಂದ ನಮ್ಮ ತಾಲೂಕಿನ ಜನತೆ ನಂಬಿಕೆ ನಮ್ಮ ಮೇಲೆ ಏನಿಟ್ಟಿದ್ರು, ಕಾಂಗ್ರೆಸ್ ಪಕ್ಷದ ಮೇಲೆ ಏನಿಟ್ಟಿದ್ರು, ಆ ನಂಬಿಕೆಯನ್ನು ಉಳಿಸ್ಕೊಳ್ಳೋದಕ್ಕೆ, ವಿಶೇಷ ಅಭಿವೃದ್ಧಿ ಮಾಡಿಸೋದಕ್ಕೆ ಗ್ರಾಮಾಂತರ ಪ್ರದೇಶ ಆಗಿರ್ಬೋದು, ವಿಶೇಷ ಮಾಲೂರು ಟೌನ್ನ ವಿಶೇಷ ಅಭಿವೃದ್ಧಿ ಮಾಡೋದು, ವಿಶೇಷವಾದ ಸರ್ಕಾರ ಸಹಕಾರವನ್ನು ತಗಂತೀನಿ ಅಂತೇಳಿ ಇವು ಪುರಸಭೆಯನ್ನು ಅತಿ ಹೆಚ್ಚು ಲೀಡಲ್ಲಿ ಗೆಲ್ಲಿಸ್ಕೊಟ್ಟಿದ್ದಕ್ಕೆ ನನಗೂ ಕೂಡ ಒಂದು ಶಕ್ತಿ ಬಂದಿದೆ. ನಾನು ಇನ್ನೂ ಧೈರ್ಯವಾಗಿ ಪಕ್ಷವನ್ನು ಕಟ್ಟೋದಕ್ಕೆ ಇನ್ನೇನು ಒಂದು ವರ್ಷ ಎಲೆಕ್ಷನ್ ಇದೆ, ಪುರಸಭೆ ಎಲೆಕ್ಷನ್ನು, ಮತ್ತೆ ಪುರಸಭೆಯನ್ನು ಕಾಂಗ್ರೆಸ್ ತೆಗೆ ತಗೊಳ್ಳೋದು, ಒಂದು ವರ್ಷ ಒಳಗೆ ಮಾಲೂರು ಟೌನ್ ಅಭಿವೃದ್ಧಿ ಮಾಡೋದು, ಇವೆಲ್ಲ ಕೂಡ ಮಾಡ್ತೀನಿ ಅಂತೇಳಿ ಇವತ್ತು ನನ್ನ ತಾಲೂಕಿನ ಜನತೆಗೆ, ವಿಶೇಷವಾಗಿ ಮಾಲೂರು ಟೌನಿನ ಜನತೆಗೂ ಕೂಡ ನಿಮ್ಮ ಮುಖ್ಯ ಸಂದೇಶವನ್ನು ಕೊಡೋ ಜೊತೆಗೆ ಎಲ್ಲ ನನ್ನ ಸದಸ್ಯರಿಗೂ 19 ಜನಕ್ಕೂ ಕೂಡ ನಾನು ವೈಯಕ್ತಿಕವಾಗಿ ಪಕ್ಷದ ವತಿಯಿಂದ ಧನ್ಯವಾದಗಳು ಕೂಡ ನಾನು ಹೇಳಬೇಕಾಗ್ತದೆ. ನನ್ನ ಮೇಲೆ ಇಟ್ಟಿರುವಂಥ ನಂಬಿಕೆ, ನನ್ನ ಕಾಂಗ್ರೆಸ್ ಪಕ್ಷದ ಮೇಲೆ ಇಟ್ಟಿರೋ ನಂಬಿಕೆಯನ್ನು ನಾನು ಉಳಿಸ್ಕೊಂತೀನಿ. ಯಾವತ್ತೂ ಕೂಡ ನಾನು ಯಾವತ್ತಕ್ಕೂ ರಾಜಿ ಆಗೋದಿಲ್ಲ. ಯಾವತ್ತೂ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಕ್ಕೆ ಯಾರು ಬದ್ಧವಾಗಿರ್ತಾರೆ, ತಾಳ್ಮೆ ಇರ್ತದೆ, ಅಂಥವ್ರಿಗೆ ಅವಕಾಶ ಕಾಂಗ್ರೆಸ್ ಪಕ್ಷದಲ್ಲಿ ಸಿಗ್ತದೆ ಅನ್ನೋದಕ್ಕೆ ನಾವು ಸುಮಾರು ಉದಾಹರಣೆಗಳು ನೋಡಿದ್ದೀವಿ. ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳ ಜೊತೆಗೆ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರೀತಿಯ ಅವಕಾಶಗಳು ಕಾಂಗ್ರೆಸ್ ಪಕ್ಷ ಕೊಡ್ತದೆ. ನೀವೆಲ್ಲರೂ ಕೂಡ ಒಗ್ಗಟ್ಟನ್ನು ಏನು ಕಾಪಾಡ್ಕೊಂಡಿದ್ದೀರಿ ದಿವಸ, ಇದೇ ಒಗ್ಗಟ್ಟನ್ನು ಮುಂದುವರಿಸಬೇಕು ಅಂತೇಳಿ ನಾನು ನಿಮ್ಮನ್ನೆಲ್ಲ ವಿನಂತಿಸ್ಕೊತಾ ಇದ್ದೀನಿ. ನಮಸ್ಕಾರ.